ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. G K ಸರಣಿಯ ಮೂವತ್ತ ಒಂದನೇ ವಿಡಿಯೋ ಇವತ್ತು. ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಅಂದರೆ, ನೀವು ಕೂಡ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿರ್ತೀರ, ಯಾವುದೇ ಪ್ರಶ್ನೆ ಪತ್ರಿಕೆ ಆಗಿದ್ರೂ ಕೂಡ ಒಂದು ಮಾರ್ಕ್ಸ್ ಅವಾರ್ಡ್ಗಳ ಮೇಲೆ ಇರುತ್ತೆ. ಯಾವ ಅವಾರ್ಡ್ ಯಾರಿಗೆ ಸಿಕ್ತು? ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜನವರಿಯಿಂದ ಇಲ್ಲಿಗೆ ಕಳೆದ ಆರು ತಿಂಗಳಲ್ಲಿ ಯಾವ ಅವಾರ್ಡನ್ನು ಯಾರಿಗೆ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅತ್ಯಂತ ಸಿಂಪ್ಲಿಫೈಡ್ ಆಗಿ, ನಾನು ನಂಬಿರೋದು ಯಾವ ರೀತಿ ಅಂದರೆ, ನಾವೆಷ್ಟು ಸಿಂಪ್ಲಿಫೈಡ್ ಆಗಿ ಕಲಿತೀವೋ ಅಷ್ಟು ನೆನಪು ಜಾಸ್ತಿ ಇರುತ್ತೆ, ಜಾಸ್ತಿ ದಿನ ಇರುತ್ತೆ ಅಂತ. ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಯಾವ ಅವಾರ್ಡ್ ಯಾರಿಗೆ ಕೊಟ್ಟಿದ್ದಾರೆ, ಅದರಲ್ಲಿ ಕೆಲವೊಂದಿದ್ರೆ ಇಂಪಾರ್ಟೆನ್ಸ್ ಅಷ್ಟೇ. ಮೊದಲಿಗೆ ಗೋಲ್ಡ್ಮನ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಶಸ್ತಿ ಯಾರಿಗೆ ಸಿಕ್ಕಿದೆ? ಅಲೋಕ್ ಶುಕ್ಲಾ. ಅಲ್ಲಿ ಯಾವ ರೀತಿ ಕೊಟ್ಟಿದ್ದೀನಿ ಅದೇ ರೀತಿ ನೋಟ್ ಮಾಡ್ಕೊಳ್ಳಿ. ಗೋಲ್ಡ್ಮನ್ ಎರಡು ಸಾವಿರದ ಇಪ್ಪತ್ನಾಲ್ಕರ award Alok Shukla, forest and tribal right activist ಇವರು. ಸೊ ಇಲ್ಲಿ ಅವಾರ್ಡ್ಗಳು ನೋಡ್ತೀವಲ್ಲ, ಆಲ್ಮೋಸ್ಟ್ ತುಂಬ ಅವಾರ್ಡ್ಗಳು ಪರಿಸರಕ್ಕೆ ಸಂಬಂಧಪಟ್ಟಾಗೆ ಇರುತ್ತೆ. ಇದು ಕೂಡ ಅಷ್ಟೇ, ಗೋಲ್ಡ್ಮ್ಯಾನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅವಾರ್ಡ್ ಅಲೋಕ್ ಶುಕ್ಲಾ ಅವರಿಗೆ. ಗೋಲ್ಡ್ಮ್ಯಾನ್ ಅವಾರ್ಡನ್ನು ಗ್ರೀನ್ ನೋಬೆಲ್ ಪ್ರೈಸ್ ಅಂತ ಕೂಡ ಕರೀತಾರೆ. ಇದು ನೋಟ್ ಮಾಡ್ಕೊಳ್ಳಿ, ಗೋಲ್ಡ್ಮ್ಯಾನ್ ಅವಾರ್ಡನ್ನು ಗ್ರೀನ್ ನೋಬೆಲ್ ಪ್ರೈಸ್ ಅಂತ ಕೂಡ ಕರೀತಾರೆ. ನಮಗೆ ಬೇಕಿರೋದು ಗೋಲ್ಡ್ಮ್ಯಾನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಯಾರಿಗೆ ಸಿಕ್ಕಿದೆ? Alok Shukla. Next, Pritzker architecture award ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಪ್ರಿಟ್ಸ್ಕರ್ ಆರ್ಕಿಟೆಕ್ಚರ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕು ಯಾರಿಗೆ ಸಿಕ್ಕಿದೆ? ರಿಕಿನ್ ಯಮಮೋಟೋ. ರಿಕಿನ್ ಯಮಮೋಟೋ ಅವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಿಟ್ಸ್ಕರ್ ಆರ್ಕಿಟೆಕ್ಚರ್ ಅವಾರ್ಡ್ ಸಿಕ್ಕಿದೆ. ಇವರು ಜಪಾನ್ ದೇಶದವರು. ಈ ಪ್ರಶಸ್ತಿಯನ್ನ ಪ್ರಪಂಚದ ಅತ್ಯುತ್ತಮ ವಾಸ್ತುಶಿಲ್ಪಿಗಳಿಗೆ ನೀಡ್ತಾರೆ. ಓಕೆನಾ? ಪ್ರಿಟ್ಸ್ಕರ್ ಆರ್ಕಿಟೆಕ್ಚರ್ ಅವಾರ್ಡ್ ಅಂದರೆ ಯಾವುದಕ್ಕೆ ಸಂಬಂಧಪಟ್ಟಿದ್ದು? ವಾಸ್ತುಶಿಲ್ಪಕ್ಕೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರಿಗೆ ಸಿಕ್ಕಿದೆ? ರಿಕಿನ್ ಯಮಮೋಟೋ ಅವ್ರಿಗೆ ಸಿಕ್ಕಿದೆ. ಇವರು ಜಪಾನ್ ದೇಶದವರು. ಇಷ್ಟೇ ಬೇಕಿರೋದು ನಮಗೆ. ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ ಮೂರು. ಇಪ್ಪತ್ತ್ಮೂರು ಏನಕ್ಕೆ ಅಂದರೆ ಒಂದು ವರ್ಷ ಹಿಂದಿದ್ದು ಕನ್ಸಿಡರ್ ಮಾಡಿಕೊಡ್ತಾರೆ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರರ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಯಾರಿಗೆ ಸಿಕ್ಕಿದೆ? ಪ್ರಭಾ ವರ್ಮಾ. ಪ್ರಭಾ ವರ್ಮಾ ಅವರ ಕಾದಂಬರಿ ರೌದ್ರ ಸಾತ್ವಿಕಂ. ನಮಗೆ ಬೇಕಿರೋದು ಈ ರೀತಿಯ ಬುಲೆಟ್ ಪಾಯಿಂಟ್ಗಳು. ಎರಡು ಸಾವಿರದ ಇಪ್ಪತ್ತ್ಮೂರರ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪ್ರಭಾ ವರ್ಮಾ ಅವರಿಗೆ. ಅವ್ರು ಬರೆದಿರುವಂತಹ ಕಾದಂಬರಿ ಯಾವುದಕ್ಕೆ ಸಿಕ್ಕಿದೆ? ರೌದ್ರ ಸಾತ್ವಿಕಂ. ಈ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ನಮ್ಮ ಇಂಡಿಯಾದಲ್ಲಿರುವಂತಹ ಇಪ್ಪತ್ತ ಎರಡು ಭಾಷೆಗಳನ್ನು ಕೂಡ ಪರಿಗಣನೆ ಮಾಡಿ ಕೊಡ್ತಾರೆ. ನಮ್ಮ ಸಂವಿಧಾನದಲ್ಲಿ ನಾವು ಅಕ್ಸೆಪ್ಟ್ ಮಾಡಿದ್ದೀವಲ್ಲ, ಇಪ್ಪತ್ತೆರಡು ಭಾಷೆಗಳನ್ನು ಕೂಡ ಪರಿಗಣನೆ ಮಾಡಿ ಒಬ್ರಿಗೆ ಕೊಡ್ತಾರೆ. ಈ ವರ್ಷ ಪ್ರಭಾ ವರ್ಮಾ ಅವ್ರು ಬರೆದಂತಹ ಕಾದಂಬರಿ ರೌದ್ರ ಸಾತ್ವಿಕಂ.
Chevalier de la Legion d'Honneur, ಇನ್ನೊಂದ್ಸಲ ನೋಡ್ಕೊಳ್ಳಿ, Chevalier de la Legion d'Honneur ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಇದು ಪ್ರಶಸ್ತಿ ಅನ್ನೋದಕ್ಕಿಂತ ಒಂದು ಪುರಸ್ಕಾರ ಶಶಿ ತರೂರ್ ಅವರಿಗೆ. ಪ್ರಶಸ್ತಿ ಪುರಸ್ಕಾರ ಡಿಫ್ರೆಂಟಾ? ಕಮೆಂಟ್ ಮಾಡಿ. Chevalier de la Legion d'Honneur ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಶಶಿ ತರೂರ್ ಅವ್ರಿಗೆ ಸಿಕ್ಕಿದೆ. ಇದು ಏನು ಅಂದರೆ ಫ್ರಾನ್ಸ್ ದೇಶದ ಅತ್ಯುನ್ನತ ನಾಗರಿಕ ಪುರಸ್ಕಾರ. ಈ ಪುರಸ್ಕಾರವನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶಶಿ ತರೂರ್ ಅವರಿಗೆ ಫ್ರಾನ್ಸ್ ದೇಶ ನೀಡಿದೆ. ಅದನ್ನು ಕ್ಲೀನಾಗಿ ಸ್ಪೆಲ್ಲಿಂಗ್ ಬರ್ಕೊಳ್ಳಿ ಅದನ್ನು, ಓಕೆನಾ? ಶಶಿ ತರೂರ್ ಎರಡು ಸಾವಿರದ ಇಪ್ಪತ್ನಾಲ್ಕು Chevalier de la Legion d'Honneur. ಇದು ಯಾವ ದೇಶಕ್ಕೆ ಸಂಬಂಧಪಟ್ಟಿದ್ದು? ಫ್ರಾನ್ಸ್ ದೇಶಕ್ಕೆ ಸಂಬಂಧಪಟ್ಟಿದ್ದು. ಮಿಸ್ ವರ್ಲ್ಡ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಎರಡು ಸಾವಿರದ ಇಪ್ಪತ್ನಾಲ್ಕರ ಮಿಸ್ ವರ್ಲ್ಡ್ ಯಾರು? ಕ್ರಿಸ್ಟೀನಾ ಪ್ರಿಸ್ಕೋವಾ. ಕ್ರಿಸ್ಟೀನಾ ಪ್ರಿಸ್ಕೋವಾ, ಇವರ ದೇಶ ಜೆಕ್ ರಿಪಬ್ಲಿಕ್. ಇಷ್ಟೇ ಬೇಕಿರೋದು ನಮಗೆ ಬುಲೆಟ್ ಪಾಯಿಂಟ್ಸ್. ಮಿಸ್ ವರ್ಲ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕು ಕ್ರಿಸ್ಟೀನಾ ಪ್ರಿಸ್ಕೋವಾ, ಇವ್ರು ಯಾವ ದೇಶ? ಜೆಕ್ Republic. Druk Gyalpo Order Honour, Druk Gyalpo Order Honour ಇದನ್ನ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನೀಡಿದ್ದಾರೆ. ಇದು ಭೂತಾನ್ ದೇಶದ ಅತ್ಯುನ್ನತ ನಾಗರಿಕ ಪುರಸ್ಕಾರ. ಈ ವರ್ಡ್ಸ್ಗಳು ನಿಮಗೆ ಗೊತ್ತಿರಬೇಕು. ಡ್ರುಕ್ ಗ್ಯಾಲ್ಪೋ ಆರ್ಡರ್ ಹಾನರ್. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಿದ್ದೀರಾ ಅಂದರೆ ಈ ರೀತಿಯ ಕರೆಂಟ್ ಅಫೇರ್ಸ್ ಅಥವಾ ಈ ರೀತಿಯ ಟಾಪಿಕ್ಸ್ ಗೊತ್ತಿಲ್ಲ ಅಂದರೆ ನೀವಿನ್ನೂ ಅದರೊಳಗೆ ಫುಲ್ ಇಳಿದಿಲ್ಲ ಅಂತ. ಬೇರೆಯವ್ರಿಗೂ ನಿಮಗೂ ಡಿಫ್ರೆನ್ಸ್ ಏನು ಅಂದರೆ ನೀವು ಕರೆಂಟ್ ಅಫೇರ್ಸಲ್ಲಿ ಅಪ್ಡೇಟ್ ಆಗಿರಬೇಕು. ಭೂತಾನ್ ದೇಶದ ಅತ್ಯುನ್ನತ ನಾಗರಿಕ ಪುರಸ್ಕಾರ ಡ್ರುಕ್ ಗ್ಯಾಲ್ಪೋ ಆರ್ಡರ್ ಆನರ್ ನಮ್ಮ ದೇಶದ ಪ್ರಧಾನಿಯಾದಂತಹ ನರೇಂದ್ರ ಮೋದಿ ಅವರಿಗೆ ನೀಡಿದ್ದಾರೆ ಭೂತಾನ್ ಅವರು. ನೆಲ್ಸನ್ ಮಂಡೇಲಾ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಎರಡು ಸಾವಿರದ ಇಪ್ಪತ್ನಾಲ್ಕರ ನೆಲ್ಸನ್ ಮಂಡೇಲಾ ಅವಾರ್ಡ್ ಯಾವುದಕ್ಕೆ ಸಿಕ್ಕಿದೆ? ಇದು ವ್ಯಕ್ತಿಗಲ್ಲ, ಇನ್ಸ್ಟಿಟ್ಯೂಟಿಗೆ. National Institute of Mental Health and Neuro Science Bengaluru. ನಮ್ಮ ಕರ್ನಾಟಕದ ಬೆಂಗಳೂರಿನ National Institute of Mental Health and Neuro Science ಈ ಸಂಸ್ಥೆಗೆ ನೆಲ್ಸನ್ ಮಂಡೇಲಾ ಅವಾರ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸಿಕ್ಕಿದೆ. ಇದನ್ನು ಯಾರು ಕೊಡ್ತಾರೆ ಅಂದರೆ W H O, World Health Organization. Note ಮಾಡ್ಕೊಳ್ಳಿ. ವೈಟ್ಲಿ ಗೋಲ್ಡ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು, ವೈಟ್ಲೆ ಅಥವಾ ವಿಟ್ಲೆ ಗೋಲ್ಡ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕು ಪೂರ್ಣಿಮಾ ದೇವಿ ಬರ್ಮನ್ ಅವರಿಗೆ ಈ ವರ್ಷ ಸಿಕ್ಕಿದೆ. ಹಾಗಾದರೆ ಪೂರ್ಣಿಮಾ ದೇವಿ ಬರ್ಮನ್ ಯಾರು ಅಂದರೆ ಭಾರತದ ವೈಲ್ಡ್ ಲೈಫ್ ಬಯೋಲಜಿಸ್ಟ್. ಇವರು ಅಸ್ಸಾಂ ರಾಜ್ಯದವರು. ಇವರಿಗೆ ಈ ಪ್ರಶಸ್ತಿ ಸಿಗ್ತಿರೋದು ಎರಡನೇ ಸಲ. ಎರಡು ಸಾವಿರದ ಹದಿನೇಳರಲ್ಲಿ ಕೂಡ ಇದೇ ಅವಾರ್ಡ್ ಇವ್ರಿಗೆ ಸಿಕ್ಕಿತ್ತು. ಇದು ಸೆಕೆಂಡ್ ಟೈಮ್ ರಿಸೀವ್ ಮಾಡ್ತಿರೋದು ಪೂರ್ಣಿಮಾ ದೇವಿ ಬರ್ಮನ್. ಇದು ಕೂಡ ಅಷ್ಟೇ ಪರಿಸರ ಸಂರಕ್ಷಣೆ, ವೈಲ್ಡ್ ಲೈಫ್ ಇದಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ ಯಾರು ಹೆಚ್ಚು ಕೆಲಸ ಮಾಡಿರ್ತಾರೆ ಅವ್ರಿಗೆ ನೀಡುವಂತಹ ಪ್ರಶಸ್ತಿ. ಶಾ ಪ್ರೈಸ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಶಾ ಪ್ರೈಸ್ ನಾನು ಯಾವ ರೀತಿ ಪಿಕ್ ಮಾಡಿದ್ದೀನಿ ಅಂದರೆ ಎಲ್ಲಿ ನಮ್ಮ ಇಂಡಿಯನ್ಸಿಗೆ ಪ್ರಶಸ್ತಿ ಸಿಕ್ಕಿದೆ ಅದನ್ನು ಎಲ್ಲೂ ಬಿಟ್ಟಿಲ್ಲ. ಶಾ ಪ್ರೈಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಶ್ರೀನಿವಾಸ ಕುಲಕರ್ಣಿ ಅವರಿಗೆ ಸಿಕ್ಕಿದೆ. ಹಾಗಾದರೆ ಈ ಅವಾರ್ಡ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಆಸ್ಟ್ರೋನಮಿಗೆ ಸಂಬಂಧಪಟ್ಟಿದೆ, ಖಗೋಳಶಾಸ್ತ್ರ. ಈ ವಿಭಾಗದಲ್ಲಿ ಇವ್ರು ಮಾಡಿರುವಂತಹ ಕೆಲಸಕ್ಕೆ ಇವ್ರಿಗೆ ಸಿಕ್ಕಿರುವಂತಹ ಪ್ರೈಸ್ ಶಾ ಪ್ರೈಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಶ್ರೀನಿವಾಸ ಕುಲಕರ್ಣಿ. ನಿಮಗೆ ಕೆಲವೊಂದು ಅಂದರೆ ಬೇಸಿಕ್ ನಾಲೆಡ್ಜ್ ರೀತಿಯಲ್ಲಿ ಈಗ ಇದು ನೋಡಿದ್ರಾ ನೀವು ಬರಿಬೇಕಾದ್ರಷ್ಟೇ ಶಾ ಪ್ರೈಸ್ ನಿಮಗೆ ನೆನಪಾಗಿದ ತಕ್ಷಣ ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಆಸ್ಟ್ರೋನಮಿಗೆ. ಆಸ್ಟ್ರೋನಮಿ ಅಂದರೆ ಖಗೋಳಶಾಸ್ತ್ರ. ಹಾಗಾದರೆ ಈ ವರ್ಷ ಯಾರಿಗೆ ಸಿಕ್ಕಿದೆ? ನಮ್ಮ ದೇಶದ ಶ್ರೀನಿವಾಸ ಕುಲಕರ್ಣಿ ಅವರಿಗೆ ಸಿಕ್ಕಿದೆ. ಓಕೆನಾ? Guillermo Cano World Press Prize ಎರಡು ಸಾವಿರದ ಇಪ್ಪತ್ನಾಲ್ಕು. ಸ್ಪೆಲ್ಲಿಂಗ್ ಹೆಂಗಿದೆ ಹಂಗೆ ಬರ್ಕೊಳ್ಳಿ. ಈ ಅವಾರ್ಡ್ನ ಪರ್ಟಿಕ್ಯುಲರ್ ಪರ್ಸನಿಗೆ ಕೊಡೋದಿಲ್ಲ, ಒಂದೊಂದು ದೇಶಕ್ಕೆ ಅಂತ ಕೊಡ್ತಾರೆ. ಈ ವರ್ಷ ಗೆದ್ದಿರೋದು ಪ್ಯಾಲೆಸ್ತೇನ್ ಜರ್ನಲಿಸ್ಟ್. ಸೊ ಇದು ಈ ಅವಾರ್ಡ್ ಪತ್ರಿಕೋದ್ಯಮಕ್ಕೆ ಸಂಬಂಧಪಟ್ಟಿದ್ದು. ಈ ದೇಶದ ಜರ್ನಲಿಸ್ಟ್ ಅವರು ಅಲ್ಲಿ ಯುದ್ಧ ಇದ್ರೂ ಕೂಡ ಅವರ ಜೀವನ ಅವರ ಜೀವವನ್ನು ಪಣಕ್ಕಿಟ್ಟು ವರದಿಯನ್ನು ಮಾಡಿದ್ದಾರೆ. ಪ್ರಪಂಚದ ಬೇರೆ ಬೇರೆ ಕಡೆಗೆ ಅಲ್ಲಿ ಏನು ನಡೀತಿದೆ ಎನ್ನುವಂತಹ ಮಾಹಿತಿಯನ್ನು ನೀಡಿದ್ದಾರೆ ಅಂತ ಈ ಅವಾರ್ಡನ್ನು ಕೊಡ್ತಾರೆ. ಯುನೆಸ್ಕೋ ಅವರು ಇದನ್ನು ಕೊಡ್ತಾರೆ. ಕಮೆಂಟ್ ಸೆಕ್ಷನಲ್ಲಿ ಯುನೆಸ್ಕೋ ಫುಲ್ ಫಾರ್ಮ್ ಬರೀರಿ. ಪ್ರತಿ ವರ್ಷ ಇದನ್ನು World Press Freedom Day May ಮೂರರಂದು ನೀಡ್ತಾರೆ. ನಿಮಗೆ ಇಲ್ಲೊಂದು ಪಾಯಿಂಟ್ ಆ್ಯಡ್ ಆಯಿತು. ವರ್ಲ್ಡ್ ಪ್ರೆಸ್ ಫ್ರೀಡಮ್ ಡೇ ಯಾವಾಗಿರುತ್ತೆ? ಮೇ ಮೂರು. ಮೇ ಮೂರರಂದು ಈ ಅವಾರ್ಡನ್ನು ಕೊಡ್ತಾರೆ. ಈ ವರ್ಷ ಗೆದ್ದಿರುವಂತಹ ದೇಶ ಪ್ಯಾಲೆಸ್ತೇನ್ನ ಜರ್ನಲಿಸ್ಟ್. ಲಚ್ಚು ಮಹಾರಾಜ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಲಚ್ಚು ಮಹಾರಾಜ್ ಅವಾರ್ಡ್ ಹಾಗಾದರೆ ಯಾವುದು ಕೊಡ್ತಾರೆ ಇದನ್ನ? ಡ್ಯಾನ್ಸಿಗೆ ಸಂಬಂಧಪಟ್ಟಿದ್ದು. ಲಚ್ಚು ಮಹಾರಾಜ್ ಅವಾರ್ಡ್ ಅಂದರೆ ಡ್ಯಾನ್ಸಿಗೆ ಸಂಬಂಧಪಟ್ಟಿದ್ದು. ಈ ವರ್ಷ ಯಾರು ಗೆದ್ದಿದ್ದಾರೆ? ಪಂಡಿತ್ ರಾಜೇಂದ್ರ ಗಂಗಾಣಿ. ಲಚ್ಚು ಮಹಾರಾಜ್ ಅವಾರ್ಡ್ ಪಂಡಿತ್ ರಾಜೇಂದ್ರ ಗಂಗಾಣಿ. ಇದಕ್ಕೆ ಯಾವುದಕ್ಕೆ ಸಂಬಂಧಪಟ್ಟಿದೆ? ಡ್ಯಾನ್ಸಿಗೆ ಸಂಬಂಧಪಟ್ಟಿದೆ.
ಪ್ರಿಕ್ಸ್ ವ್ಯಾರ್ಸಲಿಸ್ ಅವಾರ್ಡ್. ಈ ಅವಾರ್ಡ್ ವ್ಯಕ್ತಿಗಳಿಗೆ ಕೊಡೋದಿಲ್ಲ. ಯುನೆಸ್ಕೋ ಇಡೀ ಪ್ರಪಂಚಾದ್ಯಂತ ಏಳು ಮ್ಯೂಸಿಯಂಗಳನ್ನು ಶಾರ್ಟ್ ಲಿಸ್ಟ್ ಮಾಡಿತ್ತು. ಏಳಕ್ಕೂ ಕೂಡ ಅವಾರ್ಡ್ ಸಿಕ್ಕಿದೆ. ಅದರಲ್ಲಿ ಒಂದು ನಮ್ಮ ದೇಶದ ಗುಜರಾತ್ನಲ್ಲಿರುವಂತಹ ಸ್ಮೃತಿವನ್ ಮ್ಯೂಸಿಯಂ. ಯುನೆಸ್ಕೋ ಪಿಕ್ ಮಾಡಿದಂತಹ ಏಳು ಮ್ಯೂಸಿಯಂಗಳಲ್ಲಿ ಇದು ಕೂಡ ಒಂದು ಗುಜರಾತಲ್ಲಿದೆ. ಯುನೆಸ್ಕೋ ಟೋಟಲ್ ಆಗಿ ಏಳು ಮ್ಯೂಸಿಯಂಗಳನ್ನು ಶಾರ್ಟ್ ಲಿಸ್ಟ್ ಮಾಡಿತ್ತು. ಅದರಲ್ಲಿ ಭಾರತದ ಕೂಡ ಒಂದಿದೆ. ಯಾವುದು? ಗುಜರಾತ್ನ ಸ್ಮೃತಿವನ್ ಮ್ಯೂಸಿಯಂ. ಕರೆಕ್ಟಾಗಿ ಇಲ್ಲಿ ಏನು ಸ್ಪೆಲ್ಲಿಂಗ್ ಇದೆ ಇದೇ ಬರ್ಕೊಳ್ಳಿ. V Shantaram life time achievement award ಎರಡು ಸಾವಿರದ ಇಪ್ಪತ್ತ ನಾಲ್ಕು. ವಿ ಶಾಂತಾರಾಮ್ ಯಾರು? ನಮ್ಮ ದೇಶದ ಚಲನಚಿತ್ರಕ್ಕೆ ಸಂಬಂಧಪಟ್ಟಾಗೆ ಅತ್ಯುತ್ತಮ ನಿರ್ದೇಶಕರಲ್ಲಿ ಒಬ್ಬರು. ಇವರ ಹೆಸರಲ್ಲಿ, ಇವರಿಗೆ ಇವ್ರ ನೇಮಲ್ಲಿ ಟ್ರಿಬ್ಯೂಟ್ನಲ್ಲಿ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಅವಾರ್ಡ್ ಸುಬ್ಬಯ್ಯ ನಲ್ಲಮುತ್ತು ಅವ್ರಿಗೆ ಸಿಕ್ಕಿದೆ. ಇವರು ವೈಲ್ಡ್ ಲೈಫ್ ಫಿಲಮ್ ಮೇಕರ್, ಮಾಮೂಲಿ ಫಿಲಮ್ ಮೇಕರ್ ಅಲ್ಲ, wild life film maker. V Shantaram ಅವರು ಭಾರತೀಯ ಚಿತ್ರರಂಗದ ಅತ್ಯುತ್ತಮ ನಿರ್ದೇಶಕರು. Okay, V Shantaram life time award ಎರಡು ಸಾವಿರದ ಇಪ್ಪತ್ನಾಲ್ಕು Subbaiah Nallamuthu. Tenzing Norgay national adventure award ಎರಡು ಸಾವಿರದ ಇಪ್ಪತ್ತ ಎರಡು, ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶಸ್ತಿಯನ್ನು ಈ ವರ್ಷ ಕೊಟ್ಟಿದ್ದಾರೆ. Tenzing Norgay national adventure award ಯಾರು ವಿನ್ನರು? ಸವಿತಾ ಕನ್ಸ್ವಾಲ್. ಇದು ಭಾರತದ ಅತ್ಯುನ್ನತ ಅಡ್ವೆಂಚರ್ ಸ್ಪೋರ್ಟ್ಸ್ ಹಾನರ್. ಇದು ನೋಟ್ ಮಾಡ್ಕೊಳ್ಳಿ. ಭಾರತದ ಅತ್ಯುನ್ನತ ಅಡ್ವೆಂಚರ್ ಸ್ಪೋರ್ಟ್ಸ್ ಆನರ್ ಯಾವುದು ಅಂದರೆ Tenzing Norgay national adventure award. Savita Kaswal ಅವರು ಒಬ್ಬರು ಪರ್ವತಾರೋಹಿ, ಮೌಂಟೇನರ್. ಓಕೆನಾ? So Tenzing Norgay national adventure award ಎರಡು ಸಾವಿರದ ಇಪ್ಪತ್ತೆರಡು Savita Kanswal. United Kingdom knighthood award, ಇದ್ರ ಮೇಲೆ ಪ್ರಶ್ನೆ ಬರುವಂತಹ ಚಾನ್ಸ್ ಇದೆ ಯಾವುದಾದ್ರೂ ಒಂದು ಎಕ್ಸಾಮಲ್ಲಿ. ಏನಕ್ಕೆ ಅಂದರೆ ಈ ಯುನೈಟೆಡ್ ಕಿಂಗ್ಡಮ್ ನೈಟ್ಹುಡ್ ಅವಾರ್ಡನ್ನು ಸುನಿಲ್ ಭಾರತಿ ಮಿತ್ತಲ್ ಅವರಿಗೆ ಕೊಟ್ಟಿದ್ದಾರೆ. ಬಟ್ ಈ ಪ್ರಶಸ್ತಿ ಪಡೆದಂತಹ ಭಾರತದ ಮೊದಲ ನಾಗರಿಕ ಇವರು Sunil Bharti Mittal. United Kingdom knighthood award Charles three ಅಂದರೆ ರಾಜ ಚಾರ್ಲ್ಸ್ ಮೂರನೇ ರಾಜ ಈ ಅವಾರ್ಡನ್ನು ಕೊಟ್ಟಿದ್ದಾರೆ. ಯುನೈಟೆಡ್ ಕಿಂಗ್ಡಮ್ ನೈಟ್ಹುಡ್ ಅವಾರ್ಡ್. ಈ ಅವಾರ್ಡನ್ನು ತೆಗೆದುಕೊಂಡಂತಹ ಭಾರತದ ಮೊದಲ ನಾಗರಿಕ ಯಾರು? ಸುನಿಲ್ ಭಾರತಿ ಮಿತ್ತಲ್. ಈ ವರ್ಷ ಸಿಕ್ಕಿರೋದು ಅವ್ರಿಗೂ ಕೂಡ. ಬಾಬ್ ಜೋನ್ಸ್ ಅವಾರ್ಡ್. ಈ ಬಾಬ್ ಜೋನ್ಸ್ ಅವಾರ್ಡ್ ಯಾವುದಕ್ಕೆ ಸಂಬಂಧಪಟ್ಟಿದೆ? ಗಾಲ್ಫ್ ಕ್ರೀಡೆಗೆ ಸಂಬಂಧಪಟ್ಟಿದೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರ Bob Jones award Tiger Woods ಅವ್ರಿಗೆ ನೀಡಿದ್ದಾರೆ. ಗಾಲ್ಫ್ ಕ್ರೀಡೆಯಲ್ಲಿ ಮಾಡಿದಂತಹ ಸಾಧನೆಗೆ ನೀಡುವಂತಹ ಪ್ರಶಸ್ತಿ ಇದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ Bob Jones award Tiger Woods ಅವರಿಗೆ.
Erasmus Prize ಇಪ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಎರಾಸ್ಮಸ್ ಪ್ರೈಸ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಈ ಅವಾರ್ಡನ್ನು ನಮ್ಮ ಭಾರತೀಯ ಮೂಲದ ಅಮಿತಾವ್ ಘೋಷ್ ಅವರಿಗೆ ನೀಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಎರಾಸ್ಮಸ್ ಪ್ರೈಸ್ ಅಮಿತಾವ್ ಘೋಷ್ ನಮ್ಮ ಭಾರತೀಯ ಮೂಲದ ಬರಹಗಾರರು. ಇವರು ಕ್ಲೈಮೇಟ್ ಚೇಂಜ್ ಬಗ್ಗೆ, ಕ್ಲೈಮೇಟ್ ಚೇಂಜ್ನ ಕ್ರೈಸಿಸ್ ಬಗ್ಗೆ ನಿರಂತರ ಬರವಣಿಗೆಗೆ ಇವರಿಗೆ ಈ ಅವಾರ್ಡನ್ನು ನೀಡಲಾಗಿದೆ. ಎರಾಸ್ಮಸ್ ಪ್ರೈಸ್ ಅಂದರೆ ಅಮಿತಾವ್ ಘೋಷ್. ಕೆಲವೊಂದು ಪ್ರಶಸ್ತಿಗಳನ್ನು ಮ್ಯಾಚ್ the following ರೀತಿಯಲ್ಲಿ ಕೂಡ ಕೊಡ್ತಾರೆ. Erasmus, Amitav Ghosh. Chameli Devi Jain award, Chameli Devi Jain award ಇಬ್ರಿಗೆ ಕೊಟ್ಟಿದ್ದಾರೆ, ಗ್ರೀಷ್ಮಾ ಕುತ್ತಾರ್ ಆ್ಯಂಡ್ ರಿತಿಕಾ ಚೋಪ್ರಾ. ಏನು ಕೊಡ್ತಾರೆ ಇದನ್ನ? Outstanding women media person of the year. ಇದು ಮೀಡಿಯಾಕ್ಕೆ ಸಂಬಂಧಪಟ್ಟಿದ್ದು. Outstanding women media person of the year, ಇದಕ್ಕೆ ಚಮೇಲಿ ದೇವಿ ಅವಾರ್ಡನ್ನು ಕೊಡ್ತಾರೆ. ಇಬ್ರಿಗೆ ಕೊಟ್ಟಿದ್ದಾರೆ ಈ ವರ್ಷ, Greeshma Kuttar and Ritika Chopra. Abel Prize ಎರಡು ಸಾವಿರದ ಇಪ್ಪತ್ತ ನಾಲ್ಕು. ನಿಮಗೆ A B E L Abel Prize ಅಂದರೆ ಮ್ಯಾಥಮೆಟಿಕ್ಸ್ ಅಂತ ನೆನಪಾಗಬೇಕು. ಈ ವರ್ಷ ಗೆದ್ದಿರೋದು ಮಿಚೆಲ್ ತಲಗ್ರ್ಯಾಂಡ್. ಸ್ಪೆಲ್ ನೀವು ಯಾವ ರೀತಿ ಬೇಕಾದ್ರೂ ಮಾಡಿ ಪ್ರೊನೌನ್ಸಿಯೇಷನ್ನು, ಮಿಚೆಲ್ ತಲಗ್ರ್ಯಾಂಡ್. ಗಣಿತ ವಿಷಯದಲ್ಲಿ ಮಾಡಿದ ಸಾಧನೆಗೆ, ಅಂದರೆ ಯಾರು ಮ್ಯಾಥಮೆಟಿಕ್ಸ್ ಫೀಲ್ಡ್ನಲ್ಲಿ ಅಚೀವ್ಮೆಂಟ್ ಮಾಡ್ತಾರೋ ಅವರನ್ನು ಗುರುತಿಸಿ ಅಬೆಲ್ ಅವಾರ್ಡನ್ನು ಕೊಡ್ತಾರೆ. ಓಕೆನಾ, ನೋಟ್ ಮಾಡ್ಕೊಳ್ಳಿ. ಐವತ್ತೆಂಟನೇ ಜ್ಞಾನಪೀಠ ಪ್ರಶಸ್ತಿ ಇಬ್ರಿಗೆ ಸಿಕ್ಕಿದೆ. ಒಬ್ಬರು ಗುಲ್ಜಾರ್ ಅಂತ ಉರ್ದು ಭಾಷೆಯಲ್ಲಿ, ಇನ್ನೊಂದು ಜಗದ್ಗುರು ರಾಮಭದ್ರಾಚಾರ್ಯ ಸಂಸ್ಕೃತ್ನಲ್ಲಿ. ಎರಡೂ ಕೂಡ ನೋಟ್ ಮಾಡ್ಕೊಳ್ಳಿ. ಐವತ್ತೆಂಟನೇ ಜ್ಞಾನಪೀಠ ಪ್ರಶಸ್ತಿ. ನಿಮಗೆ ಸುಮ್ಮನೆ ಲ್ಯಾಗ್ ಮಾಡಬಾರ್ದು, ಎಳಿಬಾರ್ದು, ಡೈರೆಕ್ಟಾಗಿ ಹೇಳ್ಕೊಂಡು ಹೋಗ್ತೀನಿ. ನಮಗೆ ಬೇಕಿರೋದು ಅಂಕಿಅಂಶ, ಬುಲೆಟ್ ಪಾಯಿಂಟ್ಸ್. ಈ ವಿಡಿಯೋ ಕಂಪ್ಲೀಟ್ ಆಗೋಷ್ಟಿಗೆ ನಿಮ್ಗೊಂದು ಎರಡು ಪೇಜ್ ಪಾಯಿಂಟ್ಸ್ ಆಗಿರುತ್ತೆ. ನಿಮ್ಮ ಆರು ತಿಂಗಳ ಕರೆಂಟ್ ಅಫೇರ್ಸಿಗೆ ಈ ವಿಡಿಯೋ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ. ಒಂದು ಮೂವತ್ತು ಅವಾರ್ಡ್ಸನ್ನು ನೀವು ಒಂದೇ ಕಡೆ ಬರ್ಕೊಂಡ್ರೆ ರಿವಿಷನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಲತಾ ಮಂಗೇಶ್ಕರ್ ಅವಾರ್ಡ್, ಈ ವರ್ಷದ ಲತಾ ಮಂಗೇಶ್ಕರ್ ಅವಾರ್ಡ್ ಯಾರಿಗೆ ಸಿಕ್ಕಿದೆ? ಸುರೇಶ್ ವಾಡ್ಕರ್. ಸುರೇಶ್ ವಾಡ್ಕರ್ ಅವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ Lata Mangeshkar award. M S Swaminathan award professor B R Kamboj. ಎರಡು ಸಾವಿರದ ಇಪ್ಪತ್ನಾಲ್ಕರ M S Swaminathan award professor B R Kamboj.
ಪಾಲಿ ಉಮ್ರಿಗರ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಅಂದರೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಡಿದಂತಹ ಕ್ರಿಕೆಟಿಗೆ ಎರಡ್ ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅವಾರ್ಡನ್ನು ಕೊಡ್ತಾರೆ. ಇದು ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಿದ್ದು. ಶುಭ್ಮನ್ ಗಿಲ್ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತ ಮೂರರ ಪಾಲಿ ಉಮ್ರಿಗರ್ ಅವಾರ್ಡ್ ಸಿಕ್ಕಿದೆ. ಓಕೆನಾ? ಫೀಫಾ ಮೆನ್ಸ್ ಪ್ಲೇಯರ್ ಎರಡ್ ಸಾವಿರದ ಇಪ್ಪತ್ತ ಮೂರು, ಎರಡ್ ಸಾವಿರದ ಇಪ್ಪತ್ತ್ಮೂರು ಪೂರ್ತಿ ವರ್ಷ ಆಡಿದಂತಹ ಪ್ರದರ್ಶನಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವಾರ್ಡ್ ಕೊಡ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಪ್ಲೇಯರ್ ಯಾರು ಅಂದರೆ ಲಿಯೋನಾಲ್ ಮೆಸ್ಸಿ, ಅರ್ಜೆಂಟೀನಾ ದೇಶದವರು. Best actress award Cannes film festival. ಇದನ್ನ ಏನಕ್ಕೆ ಹಾಕಿದ್ದೀನಿ ಅಂದರೆ ಇದೇ ಮೊದಲ ಬಾರಿಗೆ ನಮ್ಮ ಭಾರತೀಯ ಮೂಲದ ಒಬ್ಬರು ಆಕ್ಟ್ರೆಸ್ಗೆ ಅವಾರ್ಡ್ ಸಿಕ್ಕಿದೆ. ಅವ್ರು ಯಾರು ಅಂದರೆ Anasuya Sengupta. Anasuya Sengupta best actress award Cannes film festival, Anasuya Sengupta. ಇದ್ರ ಮೇಲೆ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇಂಟರ್ನ್ಯಾಷನಲ್ ಕಲ್ಚರಲ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಯಾರಿಗೆ ಸಿಕ್ಕಿದೆ? ಮೀನಾ ಚರಂದ. ಮೀನಾ ಚರಂದ ಅವರಿಗೆ ಇಂಟರ್ನ್ಯಾಷನಲ್ ಕಲ್ಚರಲ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸಿಕ್ಕಿದೆ. ಇವರ ಫೀಲ್ಡ್ ಯಾವುದು ಅಂದರೆ ಎಜುಕೇಷನ್. ಓಕೆನಾ? Miss World Humanitarian Award, Miss World Humanitarian Award Nita Ambani ಅವರಿಗೆ ಸಿಕ್ಕಿದೆ. P V Narasimha Rao award Ratan Tata ಅವ್ರಿಗೆ ಸಿಕ್ಕಿದೆ. ನರಸಿಂಹರಾವ್ ಅವರು ನಮ್ಮ ಭಾರತದ ಮಾಜಿ ಪ್ರಧಾನಿಗಳು. ಸೊ ಈ ಅವಾರ್ಡ್ ರತನ್ ಟಾಟಾ ಅವರಿಗೆ ಸಿಕ್ಕಿದೆ. ಸೊ ಇವತ್ತಿನ ಈ ವಿಡಿಯೋ, ಈ ಮೂವತ್ತು ಅವಾರ್ಡ್ಗಳು ನಿಮ್ಮ ಪುಸ್ತಕದ ನಿಮ್ಮ ಕರೆಂಟ್ ಅಫೇರ್ಸ್ ನೋಟ್ಸ್ ಮಾಡ್ತಿರ್ಬೋದು, ಇದರ ಹಿಂದೆ ಅಥವಾ ಮುಂದೆ ಒಂದು ಎರಡು ಪೇಜಲ್ಲಿ ಬರ್ಕೊಂಡ್ರೆ ನಿಮಗೆ ರಿವಿಷನ್ಗೆ ತುಂಬ ಈಸಿ ಆಗುತ್ತೆ. ಸೊ ಮುಂಚೆ ಹೇಳಿದಾಗೆ ನಾನು ಬಿಲೀವ್ ಮಾಡೋದು, ಎಷ್ಟು ಸಿಂಪಲಾಗಿ ಓದ್ತೀವೋ ಅಷ್ಟು ನೆನಪುಳಿಯುತ್ತೆ. ನಾವೆಷ್ಟು ನಿಮಿಷ ಓದ್ತೀವಿ ಅದಕ್ಕೆ ತಕ್ಕ ಮಟ್ಟ ಮಟ್ಟದಲ್ಲಿ ನಮ್ಮ ನೋಟ್ಸ್ ಪ್ರಿಪೇರ್ ಆಗಿರಬೇಕು. ಈ ಮೂವತ್ತು ಅವಾರ್ಡನ್ನು ಬರೆದ್ರೆ ಒಂದು ಅವಾರ್ಡಿಗೆ ಎರಡರಿಂದ ಮೂರು ಪೇಜ್ ಅಂದರೆ ಮೂವತ್ತು ಇಂಟು ಮೂರು ತೊಂಬತ್ತರಿಂದ ನೂರು ಲೈನ್ಸ್ಗಳ ನೋಟ್ಸ್ ಆಗಿರ್ಬೇಕು ನಿಮಗೆ. ಇಲ್ಲಿ ಕೊಟ್ಟಿರುವಂತಹ ಯಾವುದಾದ್ರೂ ಒಂದು ಅವಾರ್ಡ್ ಪಿ ಡಿ ಒ ಪರೀಕ್ಷೆಲೋ ಮುಂದಿನ ಯಾವುದೋ ಪರೀಕ್ಷೆಲೋ ಬರಲಿ, ನಿಮಗೆ ಹೆಲ್ಪ್ ಆಗಲಿ ಅಂತ ನಾನು ಕೇಳ್ಕೊತೀನಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಬರ್ತೀನಿ. Thank you so much. Bye.